ನೊಂದಿಗೆ ಮಾತನಾಡೋದಕ್ಕೆ ಮಾಜಿ ಶಾಸಕರು, ಮಾಜಿ ಸಚಿವರು ಮತ್ತು ಶಾಸಕರಾದ ಸುರೇಶ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸುರೇಶ್ ಕುಮಾರ್ ಅವರು ನಮಸ್ಕಾರ.
ಏನಮ್ಮ ನಮ್ಮನ್ನ ಮಾಜಿ ಮಾಡ್ಬಿಟ್ರಿ.
ಮಾಜಿ ಸಚಿವರು ಸರ್, ಹೇಗಿದ್ದೀರಿ?
ಹಾ ಹೇಳಿಮ್ಮ, ಹೇಳಿ. ನಮಸ್ಕಾರ.
ನಮಸ್ಕಾರ ಸರ್. ಇತ್ತೀಚಿನ ವರ್ಷಗಳಲ್ಲಿ ಬಿಜೆಪಿ ಹಿಂದೆಂದೂ ನೋಡೋದ, ಅಟ್ಲೀಸ್ಟ್ ನಮ್ಮ ಜನರೇಷನ್ಗಂತೂ ಬಿಜೆಪಿಯನ್ನು ಈ ರೀತಿ ನೋಡಿರ್ಲಿಲ್ಲ. ದಿನ ಬೆಳಗಾದ್ರೆ ಕ್ಯಾಮ್ರಾ ಮುಂದೆ ಬರೋದು, ಬೈಯೋದು, ಒಬ್ಬರ ಬಗ್ಗೆ ಒಬ್ಬರು ಏಕವಚನದಲ್ಲಿ ಮಾತಾಡ್ಕೊಳ್ಳೋದು ಹಿಂಗೆ ಆಗೋಗಿತ್ತು. ಈಗ ಅಂತಿಮವಾಗಿ ಹೈಕಮಾಂಡ್ ಒಂದು ನಿರ್ಧಾರ ತಗೊಂಡಿದೆ.
ಹ್ಮ್ ಹ್ಮ್
ನಿರ್ಧಾರದ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಸರ್?
ಇಲ್ಲ ನಿಮ್ಮ ನಮ್ದು ಪಾರ್ಟಿನಲ್ಲಿ ಜನಸಂಘ ಆಯ್ತು, ನಾನು ಜನಸಂಘದ ಕಾರ್ಯಕರ್ತ ಆಗಿದ್ದೆ.
ಹ್ಮ್ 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 ಹ್ಮ್
ಬಿಜೆಪಿನಲ್ಲಿ ಪ್ರಾರಂಭದ ದಿನದಿಂದನೂ ಕೂಡ ಒಬ್ಬ ಕಾರ್ಯಕರ್ತನಾಗಿ ನಾನು ಮಾಡಿದ್ದೀನಿ.
ಹ್ಮ್
ನಾನು ಬಹಳ ಸಲ ಹೇಳ್ತೀನಿ, ನಾನು ಬಿಜೆಪಿ ಸೇರ್ಲೇ ಇಲ್ಲ, ಬಿಜೆಪಿಲಿ ಹುಟ್ಟಿದ್ದೀನಿ ಅಂತ.
ಹ್ಮ್ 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 ಹ್ಮ್
ಅದು ನಂದು ನನ್ನ ಪಕ್ಷದ ನಡುವಿನ ಒಂದು ಭಾವನಾತ್ಮಕ ಸಂಬಂಧ.
ಹ್ಮ್
ಒಂದು ಪಕ್ಷದ ಶಕ್ತಿ ಇರೋದು ಕಾರ್ಯಕರ್ತರ ಮೇಲೆ.
ಹ್ಮ್
ಆ ಕಾರ್ಯಕರ್ತರ ಭಾವನೆಗೆ ಘಾಸಿ ಬರದೆ ನೋಡ್ಕೊಳ್ಳೋದು ನಮ್ಮೆಲ್ಲರದು ಕೂಡ ದೊಡ್ಡ ಜವಾಬ್ದಾರಿ.
ಹ್ಮ್
ಮತ್ತೆ yatnal ಅವರು ನನ್ನ ಬಹಳ ಹಳೆ ಸ್ನೇಹಿತರು. ನಾವಿಬ್ರು ಒಟ್ಟಿಗೆ ವಿಧಾನಸೌಧಕ್ಕೆ ಹೆಜ್ಜೆ ಇಟ್ಟವರು ತೊಂಬತ್ನಾಲ್ಕನೇ ಇಸ್ವಿನಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಅವರು ಕೇಂದ್ರಕ್ಕೆ ಹೋದ್ರು, ವಾಜಪೇಯಿ ಕ್ಯಾಬಿನೆಟ್ ಸಚಿವರಾಗಿದ್ರು.
ಹ್ಮ್
ಸೊ ನನಗಿಂತ ದೊಡ್ಡ ದೊಡ್ಡ ನಾಯಕರ ಸನಿಹದಲ್ಲಿ ಕೆಲಸ ಮಾಡಿದವರು.
ಹ್ಮ್
ಸೊ ಸಹಜವಾಗಿ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೋದು ನಾವು ರೋಲ್ ಮಾಡಲ್ಸ್ ಆಗ್ಬೇಕು.
ಹೌದು ಹೌದು.
ನಮ್ಮಲ್ಲಿ ಪ್ರಮೋದ್ ಮಹಾಜನ್ ಅಂತ ನಮ್ಮ ಒಬ್ರು ನಾಯಕರಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಗೆಲ್ಲ ಒಂದು ಘಟನೆ ಹೇಳ್ತಾ ಇದ್ರು.
ಹ್ಮ್
ದಯವಿಟ್ಟು ಸಾರಿ, ಯಾವ್ದೋ ಒಂದು ಹೋಟೆಲ್ ಅಲ್ಲಿ ಕ್ಯಾಶಿಯರ್ ಮುಂದೆ ಒಂದು ಕೌಂಟರ್ ನೋಡಿ ಬೋರ್ಡ್ ನೋಡಿದ್ರಂತೆ.
ಹ್ಮ್
ಬೋರ್ಡ್ ಏನಿರುತ್ತೆ ಅಂದ್ರೆ, ಸಾಲ ಕೇಳಿ ಸ್ನೇಹ ಕಳೆದುಕೊಳ್ಳಬೇಡಿ, ಚಿಲ್ಲರೆ ಕೊಟ್ಟು ಸಹಕರಿಸಿ, ಈ ತರ ಇರ್ತದೆ.
ಹ್ಮ್ ಹ್ಮ್
ಅರೆ ಪ್ರಮೋದ್ ಮಹಾಜನ್ ಹೇಳ್ತಾ ಇದ್ದಿದ್ ಬೋರ್ಡು ನೋಡಿ, ನಮ್ಮ ಹೋಟ್ಲಲ್ಲಿ ಇಡ್ಲಿ ತಿಂತೀರಾ, ದೋಸೆ ತಿಂತೀರಾ, ಪಲಾವ್ ತಿಂತೀರಾ, ನಮ್ಮ ಇಡ್ಲಿ ಮೃದುವಾಗಿದ್ರೆ, ಮಸಾಲೆ ದೋಸೆ ಗರಿ ಗರಿ ಆಗಿದ್ರೆ, ಪಲಾವ್ ರುಚಿಕರ ಇದೆ, ದಯವಿಟ್ಟು ನನಗ್ ಬಂದು ಹೇಳ್ಬೇಡಿ, ಊರವ್ರಿಗೆ ಹೋಗಿ ಹೇಳಿ, ನನ್ನ ಹೋಟ್ಲಿಗೆ ಹೆಸರು ಬರುತ್ತೆ.
ಹ್ಮ್ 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 ಹ್ಮ್
ಇಡ್ಲಿ ಗಟ್ಟಿ ಆಗೋಗ್ಬಿಟ್ರೆ, ಚಟ್ನಿ ಹಳಸೋಗಿದ್ರೆ, ದೋಸೆ ಕೆಟ್ಟೋಗಿದ್ರೆ, ಪಲಾವ್ ಹಳಸೋಗಿದ್ರೆ, ದಯವಿಟ್ಟು ಊರವ್ರಿಗೆ ಹೋಗಿ ಹೇಳ್ಬೇಡಿ, ನನಗ್ ಬಂದು ಹೇಳಿ, ನಾನ್ ಸರಿಪಡಿಸ್ಕೋತೀನಿ.
ಹ್ಮ್ ಹ್ಮ್ ರೈಟ್. ಹ್ಮ್
ಇದು ನಮ್ಮ ನಾಯಕರ ಒಂದು ಮಾರ್ಗದರ್ಶನ ನನ್ಗೆ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಪಕ್ಷನೂ ಕೂಡ ಈ ತರ ಡಿಫರೆನ್ಸಸ್ ಬಂದಾಗ ಸಾಲ್ವ್ ಮಾಡೋಕೆ ಒಂದು ವೇದಿಕೆ ನಿರ್ಮಾಣ ಮಾಡಬೇಕು, ಬಹಿರಂಗ ಆಗದೆ ಇರೋ ನೋಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹೆಚ್ಚಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ನನಗೆ ನನ್ನ ಪಾರ್ಟಿ ಇದು ಶ್ರೇಷ್ಠತೆ, ಪಾರ್ಟಿನೇ ನಮ್ಮ ಪಾರ್ಟಿ ಬಗ್ಗೆ ಹೇಳಿದ್ರೆ ಪಾರ್ಟಿ ವಿತ್ ಡಿಫರೆನ್ಸ್ ಅಂತ, ವಿತ್ ಎ ಡಿಫರೆನ್ಸ್ ಅಂತ, ವಿಭಿನ್ನ ಸಂಸ್ಕೃತಿಯ ಪಾರ್ಟಿ ಅಂತ.
ಹ್ಮ್ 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 ಹ್ಮ್
Party with a difference, party with differences ಆಗ್ಬಾರ್ದು.
ಹ್ಮ್ ರೈಟ್.
ಅದಾದಾಗ ಯಾವನೋ ಎಲ್ಲ ಬಿಟ್ಟು ಕೆಲಸ ಮಾಡ್ತಾನಲ್ಲ ಸಾಮಾನ್ಯ ಕಾರ್ಯಕರ್ತ, ಅವನು ಅಸಹಾಯಕ ಆಗ್ತಾನೆ, ಅಶಕ್ತ ಆಗ್ತಾನೆ.
ಹ್ಮ್
ಅವನ್ಗೇನ್ ಹಿಂಸೆ ಒಂದು ಒಂದು ಅದಕ್ಕೇನ್ ಹೇಳ್ತಾರೆ, ಇನ್ಸೆಂಟಿವ್ ಏನಿರುತ್ತೆ ಒಂದು ಕೆಲಸ ಮಾಡ್ಲಿಕ್ಕೆ.
ಹೌದು ಹೌದು ಹೌದು.
ಸೊ ನನಗೆ ಬಹಳ ಜನ ಹೇಳ್ತಾರೆ, ಸರ್ ನಮ್ಮ ಬಿಟ್ಬಿಡಿ, ನಾವ್ ಯಾವತ್ತೂ ಕೂಡ ಬಿಜೆಪಿನೇ, ಅರೆ ಫಸ್ಟ್ ಸರಿ ಮಾಡಿಸಿ ಸರ್, ದಯವಿಟ್ಟು ಬಹಿರಂಗವಾಗಿ ಇವೆಲ್ಲ ಮಾತುಕತೆ ಬೇಡ.
ಹ್ಮ್ ಹ್ಮ್ ಅಲ್ಲ ಸುರೇಶ್ ಕುಮಾರ್ ಅವರೇ, ಯತ್ನಾಳ್ರವರನ್ನ ನೀವು ಕೂಡ ನೋಡಿದ್ರಿ, ನೀವೇ ಹೇಳ್ತಿದ್ರಿ ಒಟ್ಟಿಗೆ ನಾವು ರಾಜಕೀಯ ಕಾಲಿಟ್ಟವರು ಅಂತ. ಈಗ ನೀವು ಪಾರ್ಟಿಯಲ್ಲೂ ಹಾಗೂ ಸರ್ಕಾರದಲ್ಲೂ ಬೇರೆ ಬೇರೆ ಸ್ಥಾನಗಳನ್ನು ಅಲಂಕರಿಸಿರೋರು, ನಿಮಗೆ ಅಸಮಾಧಾನ ಇರಲಿಲ್ವಾ? ಡೆಫಿನೆಟ್ಲಿ ಇದ್ದಿರತ್ತೆ. ಆದರೆ ಅದನ್ನು ಎಲ್ಲಿ ಚರ್ಚೆ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರತ್ತೆ. ಆದರೆ ಯತ್ನಾಳ್ ಅವರು ಇದನ್ನ ಯಾಕೆ ಎಡವುತ್ತಾ ಇದ್ರು ಪ್ರತಿ ಸಲ? ಯಾಕೆ, ಏನ್ ಏನಾಗ್ತಾ ಇತ್ತು? ಯಾವತ್ತಾದ್ರೂ ಮಾತಾಡಿದ್ರೆ ಇತ್ತೀಚೆಗೆ ಅವ್ರ ಜೊತೆ ಯಾಕೆ ಹಿಂಗೆ ಮಾಡ್ತಿದ್ದೀರಿ ಅಂತ?
ಅಲ್ಲ, ಅವ್ರ ಹತ್ರ ಬೇರೆ ಬೇರೆ ವಿಚಾರ ಎಲ್ಲ ಮಾತಾಡ್ತಾ ಇರ್ತೀನಿ.
ಹ್ಮ್
ಅವ್ರದ್ದೇ ಆದ ಒಂದು ಕಾರಣ ಏನು ಅಂತ ನನ್ಗೆ ಅವ್ರು ಇದುವರೆಗೂ ಹೇಳಿಲ್ಲ. ಬಟ್ ಕಂಟಿನ್ಯೂಸ್ ಆಗಿ ಒಂದು ಯಾವುದೋ ವಿಚಾರದ ಬಗ್ಗೆ ಮೇಲಿಂದ ಮೇಲೆ ಅವ್ರಿಗೆ ಹೇಳ್ಬೇಕಾದವ್ರು ಹೇಳಿದ್ರು ಕೂಡ, ನಾನು ಸತ್ಯ ಹೇಳ್ತಾ ಇದ್ದೀನಿ, ನಾನು ಬೇಕಾದ್ರೆ ಯಾವ್ದಕ್ಕಾದ್ರು ಉತ್ತರ ಕೊಡ್ತೀನಿ ಅಂತ ಒಂದು ಭಾವನೆ, ದಾಸ್ಯತನ ಅವ್ರದ್ದು ಇದೆ.
ಹ್ಮ್ ಓಕೆ.
ಆದ್ರೆ ಒಂದು, ಅವರು ನನ್ನ ಪಕ್ಕ ಸೀಟ್ ಅವರು, ನನ್ನ ಎಡಗಡೆ ಅವರು ಕೂತ್ಕೊಳ್ಳೋರು.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಕೂಡ ನಾವಿಬ್ರು ಅಸೆಂಬ್ಲಿ ಪಕ್ಕನೇ ಕೂತಿದ್ದೀವಿ ಕಳೆದ ಎರಡು ವರ್ಷದಿಂದ.
ಹ್ಮ್ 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 ಹ್ಮ್
ಸೊ ಈಗಿರುವಾಗ ನಾನು ಹೇಳ್ದಂಗೆ ಅಂತ ಅಟಲ್ ಬಿಹಾರಿ ವಾಜಪೇಯಿ ಕ್ಯಾಬಿನೆಟ್ ಅಲ್ಲಿ ರೈಲ್ವೆ ರಾಜ್ಯ ಸಚಿವರಾಗಿದ್ದವರು, ಅಂತವ್ರನ್ನೆಲ್ಲ ನಾಯಕರಾದವರು, ನಾವು ಅವ್ರನ್ನ ಹೆಚ್ಚು ಗೌರವದಿಂದ ಅವರ ಹಿರಿತನನ ನೋಡಿ ಎಂತವ್ರ ಸಹವಾಸದಲ್ಲಿದ್ರಪ್ಪ ಅಂತ ನಾವು ಖಂಡಿತ ನಾವು ಗೌರವ ಕೊಡ್ತಾ ಇದ್ವು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಒಂದು ನಾವೆಲ್ಲರೂ ಕೂಡ ಬೇಸಿಕ್ ಒಂದು ತಿಳ್ಕೊಬೇಕು, ನಾವು ಮಾತಾಡೋದು ಕೇವಲ ಒಬ್ಬ ಪತ್ರಕರ್ತನ ಜೊತೆ ಅಥವಾ ಪತ್ರಕರ್ತರ ಗೋಷ್ಠಿಯಲ್ಲಿ ನಾನು ಮಾತ್ರ ಅಲ್ಲ, ಅದರ ಪರಿಣಾಮ ಸಮಾಜದಲ್ಲಿರುವ ಸಾಮಾನ್ಯ ಕಾರ್ಯಕರ್ತನ ಮೇಲೆ ಆಗತ್ತೆ, ಬಿಜೆಪಿ ಮತದಾರನ ಮೇಲೆ ಆಗತ್ತೆ.
ಹ್ಮ್ ಹ್ಮ್ ರೈಟ್.
ಇದನ್ನ ನಾವು ಯಾವತ್ತೂ ಕೂಡ ಬೇಸ್ ಲೈನ್ ಆಗಿ ಇಟ್ಕೊಂಡು ನಾವು ಮಾತಾಡ್ಬೇಕು.
ಹ್ಮ್ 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 ಆದ್ರೆ ಇದಕ್ಕೆ ಸೇರಿಗೆ ಸವಾ ಸೇರು ಅನ್ನಂಗೆ ಶುರು ಆಯ್ತು ಸುರೇಶ್ ಕುಮಾರ್ ಅವರೇ. ನನ್ನ ಪ್ರಶ್ನೆ ಇದೆ, ಇಷ್ಟು ಟೈಮ್ ಬೇಕಾಯ್ತಾ ಬಿಜೆಪಿಗೆ ಹಿಂಗಿದ್ದೊಂದು ಉಚ್ಚಾಟನೆ ಅಲ್ಲ, ಅಟ್ಲೀಸ್ಟ್ ಸಮಸ್ಯೆ ಪರಿಹಾರಕ್ಕೆ ಹಿಂಗೆ ಹಿಂಗಿದ್ದು ಇಷ್ಟೊಂದು ಟೈಮ್ ಬೇಕಾಯ್ತಾ? ಎರಡು ವರ್ಷ ಬೇಕಾಯ್ತಾ ಸರ್ಕಾರ?
ಅಲ್ಲ, ಸಾಮಾನ್ಯ ಕಾರ್ಯಕರ್ತರಿಗೂ ಸಾಮಾನ್ಯ ಕಾರ್ಯಕರ್ತರಿಗೂ ಬಿಜೆಪಿ ಅಂತ ಪಾರ್ಟಿನಲ್ಲಿ ಈ ರೀತಿ ಸಮಸ್ಯೆ ಬಂದ್ರೆ ಬೇಗ ಅದನ್ನ ಒಂದನ್ನ ಸಾಲ್ವ್ ಮಾಡಬೇಕು, ಸೊಲ್ಯೂಷನ್ ಮಾಡಬೇಕು, ಕರೆದು ಮಾತಾಡಬೇಕು ಅನ್ನೋದು ಸಾಮಾನ್ಯ ಕಾರ್ಯಕರ್ತರ ಭಾವನೆ ಇದೆ.
ಹಾ ಹಾ ಹ್ಮ್
ಪ್ರಾಯಶಃ ನಮ್ಮ ಹಿರಿಯರೇನಿದ್ದಾರೆ, ಪ್ರಮುಖರಿದ್ದಾರೆ, ಅವ್ರದೇ ಆದ ಕಾರ್ಯದೊತ್ತಡದಿಂದನೋ ಅಥವಾ ಇವ್ರ ಖರ್ಚಿ ಮಾತು ಆಡಿರ್ಬೋದು, I don't know, I am not privy to those things, ಖರ್ಚು ಮಾತು ಆಡಿರ್ಬೋದು.
ಹ್ಮ್ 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 ಹ್ಮ್
ಬಟ್ ನನ್ಗಂತ ಅದೇನೋ ಹೇಳ, ಭಗವಾನ್ ಕಿ ದುನಿಯಾ ಮೇ ದೇರೆ ಅಂದೇ ನಹಿ ಅಂತ ಹೇಳ್ತಾರೆ.
ಹ್ಮ್
ತಡವಾಗಾದ್ರೂ ಕೂಡ ಏನೋ ಡಿಸಿಷನ್ ತಗೊಂಡಾರೆ. ಆದ್ರೆ ಇದು ಎಲ್ಲರಿಗೂ ಕೂಡ, ನನ್ನೂ ಸೇರಿದಾಗ ನಮ್ಮೆಲ್ಲರಿಗೂ ಕೂಡ ಇದೊಂದು ಮಾರ್ಗದರ್ಶಕ ಆಗ್ಬೇಕು, ಪಾಠ ಹೇಳ್ಬೇಕು.
ಹ್ಮ್ ಹ್ಮ್
ನಾವೆಲ್ಲರೂ ಪಕ್ಷನ ಸದೃಢಗೊಳಿಸೋದ್ರಲ್ಲಿ ಪ್ರಯತ್ನ ಪಡ್ಬೇಕು ಹೊರತು ಪಕ್ಷನ ದುರ್ಬಲಗೊಳಿಸಬಾರ್ದು.
ಸರ್, ಈ ಆಚೆ ಬಂದು ಹೇಳಿಕೆಗಳನ್ನು ಕೊಡೋದು ಇಲ್ಲಿಗೆ ನಿಲ್ಲುತ್ತಾ?
ನಿಲ್ಲ ನಿಲ್ಬೇಕು ಅನ್ನೋದು ಎಲ್ಲರದು ಆಶಯ,
ಓಕೆ. ಈಗ ಒಂದು ಕಡೆ ವಿಜಯೇಂದ್ರ ಬಣದಿಂದಾನೂ ಬಂದು ಬೇರೆ ಬೇರೆ ಹೇಳಿಕೆಗಳನ್ನ, ಏಕವಚನದ ಹೇಳಿಕೆಗಳನ್ನ, ಯತ್ನಾಳ್ ಬಣದಿಂದಾನೂ ಬಂದು ಎರಡೂ ಕಡೆ ಚ ಎರಡೂ ಕೈ ಸೇರಿ ಚಪ್ಪಾಳೆ ಬಂದಿದೆ ಸರ್.
ನಿಲ್ಬೇಕು ಅನ್ನೋದು ಒಳ್ಳೆ ಅಲ್ಲ. ನಾನು ನೂರಕ್ಕೆ ನೂರು ಒಪ್ಕೋತೀನಿ. ನಾನು ಹೇಳ್ತೀನಿ, ರಾಜಕೀಯದಲ್ಲಿ ಈ ಬಣ ಅನ್ನೋ ಒಂದು ಪದ್ಧತಿ ಸಂಸ್ಕೃತಿ ಹೋಗ್ಬಿಡ್ಬೇಕು.
ಹ್ಮ್
ನಾವೆಲ್ಲ ಕಮಲ ಬಣ ಅನ್ನೋದು ನಾವು ಕಟ್ಕೋಬೇಕು.
ಹ್ಮ್
ಆ ಕಮಲ ಇಲ್ಲದೆ ಇದ್ರೆ ನಮ್ಮನ್ನು ಯಾರು ಸೊಸೈಟಿಲಿ ಗುರುತಿಸೋದಿಲ್ಲ.
ಸರ್, ನೀವು ನೀವು ಯಾರು ಅಂದ್ರೆ ಪ್ರಯತ್ನಗಳಾದವಾ ಸರ್ ನಿಮ್ಮ ಕಡೆಯಿಂದಾಗ್ಲಿ ಅಥವಾ?
ಯಾವುದು ಆಗಿರ್ತದೆ, ಆಗಿರ್ತದೆ, ಖಂಡಿತ ಆಗಿರ್ತದೆ.
ಹಾ
ನಮ್ಮ ಮಾತುಗಳು ಹೇಳಿರ್ತೀವಿ, ಅವರು ಕೂಡ ಹೇಳಿರ್ತಾರೆ, ಅವ್ರದ್ದು ಅವ್ರದೇ ಯಾವ್ದೋ ಒಂದು ಕಾರಣ ಕೊಟ್ಟಿರ್ತಾರೆ, ಬೇರೆ ಪ್ರಶ್ನೆ.
ಹ್ಮ್
ಬಟ್ ನಮ್ದೆಲ್ಲರದು ಕೂಡ ಅಲ್ಟಿಮೇಟ್ ಇರೋದು ಅಂಡ್ ಹೆಚ್ಚು ಕಡಿಮೆ ಒಂದು ಸಂಘದ ಹಿನ್ನೆಲೆಯಲ್ಲಿ ಬಂದವ್ರಿಗೆ ಒಂದು ಸಂಘಟನೆ, ಪಕ್ಷ, ಅದರ ಹಿರಿಮೆ ಯಾವತ್ತೂ ಕೂಡ ಮುಖ್ಯ ಆಗ್ಬೇಕು.
ಹ್ಮ್ ಹ್ಮ್ Right right right.
Okay, thank you, thank you.
ಧನ್ಯವಾದ ಸರ್, ಧನ್ಯವಾದ ಸುರೇಶ್ ಕುಮಾರ್ ಅವರೇ. ಬಿಜೆಪಿಯ ಶಾಸಕ ಸುರೇಶ್ ಕುಮಾರ್ ಅವರು ಮಾತನಾಡ್ತಾ ಈಗಲಾದರೂ ಈ ಬಣಬಡಿದಾಟ ನಿಲ್ಲಬೇಕು ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.